ಎರಡು ಪದಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಒಂದು darmasthala, ಇನ್ನೊಂದು veerendraheggade. ಧರ್ಮದರ್ಶನ ಆಗಲೇಬೇಕಾಗಿದ್ದಂಥದ್ದು, ಇಷ್ಟು ವಿಳಂಬ ಆಗಬೇಕಾಗಿರ್ತಕ್ಕಂಥ ಕಾರಣಗಳು ಕೂಡ ಇರಲಿಲ್ಲ. ಎಲ್ಲರೂ ಕೂಡ ನಮಗೆ ಸಹಾಯ ಮಾಡುವಂಥವ್ರು ಸ್ನೇಹಿತರ ರೂಪದಲ್ಲೇ ಬರ್ತಾರೆ ಅನ್ನೋದೇನು ವಿಧಿಯ ನಿಯಮ ಏನಲ್ಲ. ಟೀಕೆಗಳು ಬರ್ತವೆ, ಸಕಾರಣವಾಗಿದ್ದರೆ ಸ್ವೀಕಾರ ಮಾಡಲೇಬೇಕಾಗ್ತದೆ, ವಿನಾಕಾರಣವಾಗಿದ್ದಾಗ ಅದನ್ನು ಎದುರಿಸಲೇಬೇಕಾಗ್ತದೆ. ಸತ್ಯ ಒಂದು ಸರ್ತಿ ಹೊಸಲು ದಾಟ್ತು ಅಂತೇಳಿ ಅಂದರೆ ಸುಳ್ಳು ಪ್ರಪಂಚನೇ ಸುತ್ತಿ ಬಂದಿದ್ರೂ ಕೂಡ ಸುಳ್ಳು ಸುಳ್ಳೇ ಆಗ್ತದೆ, ಸತ್ಯ ಸತ್ಯವೇ ಆಗ್ತದೆ. ಎರಡು ಪದಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಒಂದು darmasthala, ಇನ್ನೊಂದು veerendraheggade. ಇವೆರಡು ಹೆಸರುಗಳು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಇಲ್ಲ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಹಾಗಾಗಿ ಪೂರ್ವಾಹ್ನದಲ್ಲಿ ನಾನು ಬರಬೇಕಾಗಿತ್ತು ಬೆಳಗಿನ ಸಭೆಗೆ, ಆದರೆ ಸಾಧ್ಯ ಆಗಲಿಲ್ಲ. ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು, ಮಧ್ಯಾಹ್ನ ನಂತರ ಬರ್ತೇನೆ ಅಂತ ಇಲ್ಲಿ ಬಂದು ಭಾಗವಹಿಸಿ ಹಲವಾರು ಗೋಷ್ಠಿಗಳನ್ನು ಕೇಳಿದ್ದೇನೆ. ಕೇಳಿದ ನಂತರ ನನಗೆ ಗೊತ್ತಿರೋ ವಿಷಯದಲ್ಲೇ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಗಳು ಸಿಗಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೋಸ್ಕರ ನಾನು ಸಂಘಟಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಧರ್ಮದರ್ಶನ ಆಗಲೇಬೇಕಾಗಿದ್ದಂಥದ್ದು, ಆದರೆ ತಡವಾಗಿ ಆದರೂ ಆಯ್ತಲ್ಲ ಅಂತಕ್ಕಂಥದ್ದೊಂದು ಸಮಾಧಾನದ ಕೆಲಸ, ಯಾವತ್ತೂ ಆಗಬೇಕಾಗಿದ್ದಂಥ ಕೆಲಸ. ಇಷ್ಟು ವಿಳಂಬ ಆಗಬೇಕಾಗಿರ್ತಕ್ಕಂಥ ಕಾರಣಗಳು ಕೂಡ ಇರಲಿಲ್ಲ. ಆದರೂ ಕೂಡ ಕೆಲವೊಂದು ಸರ್ತಿ ಜೀವನದಲ್ಲಿ ನಮಗೆ ಎಲ್ಲರೂ ಕೂಡ ನಮಗೆ ಸಹಾಯ ಮಾಡುವಂಥವ್ರು ಸ್ನೇಹಿತರ ರೂಪದಲ್ಲೇ ಬರ್ತಾರೆ ಅನ್ನೋದೇನು ವಿಧಿಯ ನಿಯಮ ಏನಲ್ಲ. ಕೆಲವರು ನಮ್ಮ ಎದುರಾಳಿಗಳ ರೂಪದಲ್ಲಿ, ಶತ್ರುಗಳ ರೂಪದಲ್ಲಿ, ಟೀಕಾಕಾರರ ರೂಪದಲ್ಲೂ ಕೂಡ ಬರ್ತಾರೆ. ಅವರೂ ನಮಗೆ ಪರೋಕ್ಷವಾಗಿ ಸಹಾಯವನ್ನೇ ಮಾಡ್ತಾರೆ. ಅವರಿಗೂ ಕೂಡ ನಾವು ಆಭಾರಿಗಳಾಗಿರಬೇಕು. ಇಲ್ಲದೆ ಹೋದರೆ ಈ ಧರ್ಮದರ್ಶನದ ಸಭೆನೇ ನಡೀತಾ ಇರಲಿಲ್ಲ. ಅಥವಾ ಇಂಥ ಅನೇಕ ಚರ್ಚೆಗಳು, ಸಂವಾದಗಳು ನಡೆದು ಇನ್ನೊಂದಷ್ಟು ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನ ಗೊತ್ತು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇಂತಹ ಸಭೆಗಳಲ್ಲಿ ಮುಖ್ಯವಾಗಿ ನಾನು ಕುವೆಂಪು ಅವರ ಹೆಸರು ಇಲ್ಲಿ ಪ್ರಸ್ತಾಪ ಆಯಿತು, ಅದಕ್ಕೋಸ್ಕರ ಬೇರೆ ಯಾವುದೋ ಸಭೆಗೆ ತಯಾರಾಗಿದ್ದಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕುವೆಂಪುರವರು ಹೇಳಿದಂಥದ್ದು ಇದು. darmasthala ಅಂದರೆ ಹೇಗೆ ಅಂತೇಳಂದರೆ, veerendraheggade ಅಂದರೆ ಹೇಗೆ ಅಂತೇಳಂದರೆ, ಇದು ಕುವೆಂಪು ಹೇಳಿದಂಥ ರೀತಿಯಲ್ಲಿ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತವಲ್ಲ, ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ, ಇಲ್ಲಿ ಅವಸರವೂ ಸಾವಧಾನದ ಬೆನ್ನೇರಿದೆ, ಇಲ್ಲಿ ಎಲ್ಲದಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ಅರ್ಥ ವ್ಯರ್ಥ, ಇಲ್ಲಿ ನೀರೆಲ್ಲವೂ ತೀರ್ಥ. ಇದು ಕುವೆಂಪುರವರು ಹೇಳಿರುವಂಥ ಮಾತು darmasthalakಕೆ ಮತ್ತು ಹೆಗಡೆಯವರಿಗೆ ಒಪ್ತಕ್ಕಂಥ ಮಾತು ಅನ್ನೋ ಕಾರಣಕ್ಕೆ ನಾನು ಇದನ್ನು ಪ್ರಸ್ತಾಪ ಮಾಡಿದೆ.
ಟೀಕೆಗಳು ಬರ್ತವೆ, ಸಕಾರಣವಾಗಿದ್ದರೆ ಸ್ವೀಕಾರ ಮಾಡಲೇಬೇಕಾಗ್ತದೆ, ವಿನಾಕಾರಣವಾಗಿದ್ದಾಗ ಅದನ್ನು ಎದುರಿಸಲೇಬೇಕಾಗ್ತದೆ. ಹಾಗಾಗಿ ಅನಿವಾರ್ಯವಾಗಿ ಎದುರಿಸಬೇಕಾದಂಥ ಸ್ಥಿತಿನಲ್ಲಿ ನಾವೆಲ್ಲ ಕೂಡ ಇದ್ದೇವೆ. ನನ್ನ ಮೊದಲನೇ ಅಕ್ಷರ ಕಲ್ತಿದ್ದು ಕೂಡ ಧರ್ಮಸ್ಥಳದ ಮಂಜುನಾಥನ ಕೃಪೆಯಿಂದ, ಹೆಗಡೆಯವರ ಕೃಪೆಯಿಂದ ನಾನು ಅಕ್ಷರ ಕಲ್ತಿದ್ದು ಧರ್ಮಸ್ಥಳದ ಸಂಸ್ಥೆಗಳಿಂದಲೇ ನಾನು ಕಲ್ತಿದ್ದಂಥದ್ದು. ನನ್ನ ಜೀವನದಲ್ಲಿ ಪಡೆದಿರುವಂಥ ಪದವಿಗಳಲ್ಲಿ ನಾನು ಪಡೆದಂಥ ಮೊದಲನೇ ಪದವಿಯೂ ಕೂಡ ಜೆ ಎಸ್ ಎಸ್ ಕಾಲೇಜ್ ಧಾರವಾಡದಲ್ಲೇ, ಧರ್ಮಸ್ಥಳ ಕ್ಷೇತ್ರದವರ ಕಾಲೇಜಿನಲ್ಲೇ ಪಡೆದಿರುವಂಥದ್ದು. ಜೊತೆಗೆ ನಮ್ಮ ಭಾಗದಲ್ಲಿ ಧರ್ಮಸ್ಥಳದವ್ರ ಬಗ್ಗೆ ನಾವೆಲ್ಲ ಚಿಕ್ಕಮಗಳೂರು ಜಿಲ್ಲೆ ಮಲೆನಾಡಿನ ಭಾಗದಿಂದ ಬಂದಂಥವರು. ಸ್ವಲ್ಪ ದೇವರು ದಿಂಡ್ರು ಮತ್ತೊಂದು ಅಂತ ಹೇಳಿದ್ರೆ ನಮಗೆ ಎಲ್ರಿಗೂ ಪುಣ್ಯಕ್ಷೇತ್ರ ಅಂದರೆ ಧರ್ಮಸ್ಥಳನೇ. ನಮ್ಮಲ್ಲಿ ಏನಾದರೂ ವ್ಯಾಜ್ಯಗಳು ಬಂದರೆ, ವಿವಾದಗಳು ಬಂದರೆ ಪೊಲೀಸ್ ಸ್ಟೇಷನಿಗೆ ಕೊಡ್ತೀಯಾ, ಕೊಡು ಅಂತ ಹೇಳ್ತಾರೆ. ಕೋರ್ಟಿಗೆ ಹೋಗ್ತೀಯಾ, ಹೋಗು ಅಂತ ಹೇಳ್ತಾರೆ. ಇನ್ನೇನಾದ್ರು ಗಲಾಟೆ ಮಾಡ್ತೀಯಾ, ಮಾಡು ಅಂತ ಹೇಳ್ತಾರೆ. ಆದರೆ ಧರ್ಮಸ್ಥಳಕ್ಕೆ ಚೀಟಿ ಹಾಕ್ತೀನಿ ಅಂದರೆ ದಯವಿಟ್ಟು ಅದೊಂದು ಕೆಲಸ ಮಾತ್ರ ಮಾಡಬೇಡ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿನ ಶ್ರದ್ಧೆ ನಮ್ಮ ಭಾಗದಲ್ಲಿರುವಂಥದ್ದು. ಧರ್ಮಸ್ಥಳಕ್ಕೊಂದು ಯಾರಾದರೂ ಚೀಟಿ ಹಾಕಿದರು ಅಂದರೆ ಅದಕ್ಕೆ ಹೋಗಿ ಹಾಕಿದವರು ಯಾರು ಹಾಕ್ಸ್ಕೊಂಡಿದ್ದಾರೋ ಅವರು ಹೋಗಿ ಎದುರಿಗೆ ನಿಂತಲ್ಲಿ ಹೆಗಡೆಯವರ ಸಮ್ಮುಖದಲ್ಲಿ ತಪ್ಪು ಕಾಣಿಕೆಯನ್ನು ಕಟ್ಟಿ ಆಗ ವ್ಯಾಜ್ಯವನ್ನು ಪರಿಹಾರ ಮಾಡಿಕೊಂಡು ಬರೋಷ್ಟು ಒಂದು ದೊಡ್ಡದಾಗಿರ್ತಕ್ಕಂಥ ನಂಬಿಕೆ ಇರುವಂಥ ಸ್ಥಳ ನಮಗೆ. ಅದಕ್ಕೆ ನ್ಯಾಯಾಲಯಗಳಲ್ಲೂ ಕೂಡ ತೀರ್ಪುಗಳು ಬರ್ತವೆ, ಬೇರೆ ಬೇರೆ ಕಡೆಯೂ ಕೂಡ ಬರ್ತವೆ. ಆದರೆ ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳಿದ್ದಾರೆ, ನಮ್ಮಲ್ಲಿರುವಂಥ ಎಲ್ಲ ನ್ಯಾಯಾಲಯಗಳಿಗೂ ಮೀರಿದಂಥ ಒಂದು ನ್ಯಾಯಾಲಯ ಇದೆ, ಅದು ಆತ್ಮಸಾಕ್ಷಿಯ ನ್ಯಾಯಾಲಯ ಅಂತಕ್ಕಂಥ ಮಾತನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಹಾಗಾಗಿ ನ್ಯಾಯಾಲಯಗಳು ಏನೇ ತೀರ್ಪನ್ನು ಕೊಟ್ಟಿರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿ ಏನೇ ಕೇಸ್ಗಳು ನಡೀತಾ ಇರ್ಬೋದು, ವಕೀಲರುಗಳು ಏನೇ ವಾದ ಮಾಡ್ತಾ ಇರ್ಬೋದು, ಆದರೆ ನಮ್ಮೆಲ್ಲರ ಆತ್ಮಸಾಕ್ಷಿಗೆ ತಿಳಿದಿದೆ ಧರ್ಮಸ್ಥಳ ತಪ್ಪು ಮಾಡಿಲ್ಲ, ತಪ್ಪು ಮಾಡೋಕ್ಕೆ ಸಾಧ್ಯನೂ ಇಲ್ಲ, ಮತ್ತು ಹೆಗಡೆಯವರು ಕೂಡ ಸ್ವಾರ್ಥವನ್ನು ಮಾಡಿಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಇದನ್ನು ನಾವು ಅನುಭವದಿಂದ ಹೇಳ್ತಕ್ಕಂಥದ್ದು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮಾಡಿರುವಂಥ ಸಂಸ್ಥೆಯ ಒಂದು ಕೆಲಸ ಇದೆಯಲ್ಲ, ಅದು ಎಷ್ಟೇ ಸರ್ಕಾರಗಳು ಬಂದರೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಷ್ಟು ಕೆಲಸವನ್ನು ಆ ಸಂಸ್ಥೆಗಳು ಮಾಡಿದ್ದಾವೆ. ಕಾರಣ, ಸರ್ಕಾರದ ಕೆಲಸದಲ್ಲಿ ಪರಸ್ಪರ ವಿಶ್ವಾಸ, ನಂಬಿಕೆ, ಬದ್ಧತೆಗಳಿರೋದಿಲ್ಲ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮಾಡಿದಂಥ ಕೆಲಸದಲ್ಲಿ ಬದ್ಧತೆಯೂ ಇದೆ, ನಂಬಿಕೆಯೂ ಇದೆ, ವಿಶ್ವಾಸನೂ ಇದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲೇ ಪ್ರತಿಯೊಂದು ಕೂಡ ನಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭಗಳು ಬರ್ತಾ ಇದ್ದಾವೆ. ಆದರೆ ನಿರಂತರವಾಗಿರ್ತಕ್ಕಂಥ ಒಂದು ಗೋಬೆಲ್ಸ್ ತಂತ್ರವನ್ನು ಅನುಸರಿಸ್ತಕ್ಕಂಥವ್ರು ದೊಡ್ಡ ಸಂಖ್ಯೆ ಬೆಳೀತಾ ಇದೆ. ಅದಂದರೆ ಹೇಳಿದ್ದನ್ನೇ ನೂರಾರು ಬಾರಿ ಹೇಳಿ ಸುಳ್ಳನ್ನು ಸತ್ಯವಾಗಿ ಪ್ರತಿಪಾದಿಸುವಂಥ ಒಂದು ಪ್ರಯತ್ನ ಏನಿದೆ, ಅದನ್ನು ಸತ್ಯವನ್ನು ಹೇಳದೆ ನಾವು ಸುಮ್ಮನೆ ಇರೋದಕ್ಕಿಂತ ನಾವು ಕೂಡ ಸತ್ಯವನ್ನು, ಅವರು ನೂರು ಬಾರಿ ಸುಳ್ಳು ಹೇಳಿದರೆ ನಾವು ಸಾವಿರ ಬಾರಿ ಸತ್ಯವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಸುಳ್ಳನ್ನು ಹಿಮ್ಮೆಟ್ಟಿಸಿ ಸತ್ಯವನ್ನು ಜಗತ್ತಿಗೆ ಸಾಬೀತು ಮಾಡಬೇಕಾದಂಥ ಸಂದರ್ಭ ಇದೆ. ಹಾಗಾಗಿ ಯಾರು ನ್ಯಾಯಪರವಾಗಿರ್ತಾರೋ, ನ್ಯಾಯವಾಗಿರ್ತಾರೋ ಅವರಿಗೆ ಪರೀಕ್ಷೆಗಳು ಜಾಸ್ತಿ ಆಗಿರ್ತವೆ, ಅನೇಕ ಟೀಕೆಗಳು ಜಾಸ್ತಿ ಬರ್ತವೆ. ಯಾರು ಹೆಚ್ಚು ಕೆಲಸ ಮಾಡ್ತಾರೋ ಅವ್ರ ಬಗ್ಗೆನೇ ಹೆಚ್ಚು ಟೀಕೆಗಳು ಬರ್ತವೆ, ಸುಮ್ಮನೆ ಕೂತವ್ರ ಬಗ್ಗೆ ಯಾವ ಟೀಕೆಗಳು ಕೂಡ ಬರೋದಿಲ್ಲ. ಹಾಗಾಗಿ ಇವತ್ತಿನ ದಿನಮಾನದ ಸಾರ್ವಜನಿಕ ಬದುಕು ಅಂದರೆ ಕುಲುಷಿತಗೊಂಡಿರ್ತಕ್ಕಂಥದ್ದು, ಪರಸ್ಪರ ದ್ವೇಷ ಅಸೂಯೆ ಇರುವಂಥದ್ದು, ಎದುರಾಳಿಗಳನ್ನು ಶತ್ರುಗಳ ರೂಪದಲ್ಲಿ ಕಾಣುವಂಥ ಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಅದು ಯಾವ ಕ್ಷೇತ್ರಕ್ಕೂ ಹೊರತಾಗದೇ ಇರುವಂಥ ಒಂದು ಹಂತದಲ್ಲಿ ನಾವಿದ್ದೇವೆ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಮುಂದೆ ಇರುವಂಥ ಸವಾಲು ಮತ್ತು ಜವಾಬ್ದಾರಿ ಅಂತೇಳಂದರೆ ಸತ್ಯ ಮಾರ್ಗದಲ್ಲಿ ನಡೆಯುವಂಥವ್ರ ಪರವಾಗಿ ನಿಲ್ಲಬೇಕಾಗಿರುವಂಥನೇ ನಿಜವಾಗಿರ್ತಕ್ಕಂಥ ನಾಯಕ. ತನಗೇನು ಸತ್ಯ ಅಂತೇಳಿ ಕಾಣ್ತದೆ, ಸರಿ ಅಂತ ಕಾಣ್ತದೆ, ಅದ್ರ ಪರವಾಗಿ ದನಿ ಎತ್ತದೆ ಹೋದರೆ ಅವನು ನಾಯಕನಾಗಲಿಕ್ಕೂ ಸಾಧ್ಯ ಇಲ್ಲ, ಮುಂದಾಳಾಗಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ದನಿ ಎತ್ತಬೇಕಾದಂಥ ಕೆಲಸ ನಮ್ಮೆಲ್ಲರ ಮುಂದೆ ಇದೆ. ಜೊತೆಗೆ ಬೆಳಗಿನಿಂದ ಸಂಜೆಯವರೆಗೆ ಇವತ್ತು ಸನ್ಮಿತ್ರ ಸೂಲಿಬೆಲೆ ಅವರು ಹೇಳಿದಾಗೆ ಇವತ್ತು ಸಾಕಷ್ಟು ಇಪ್ಪತ್ತ ಆರನೇ ಗೋಷ್ಠಿಯ ಕೊನೆಯ ಹಂತಕ್ಕೆ ಇವತ್ತು ನಾವು ಬಂದು ತಲುಪಿದ್ದೇವೆ. ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಭಾಗವಹಿಸಿರುವಂಥ ಪ್ರಮುಖರು ಮತ್ತು ಇಲ್ಲಿ ಶಿಸ್ತಿನಿಂದ ನಡೆದಂಥ ರೀತಿ ನೋಡಿದರೆ ಈ ಸವಾಲನ್ನು ಈ ಸಮಾಜ ಬಹಳ ವ್ಯವಸ್ಥಿತವಾಗಿ ಸಂತೋಷದಿಂದ ಸ್ವೀಕಾರ ಮಾಡಿದೆ. ಪ್ರತೀಕಾರ ರೂಪಿಸುವ ದೃಷ್ಟಿಯಿಂದಲ್ಲ, ಆದರೆ ಸತ್ಯವನ್ನು ಜಗತ್ತಿಗೆ ಸಾರುವ ದೃಷ್ಟಿಯಿಂದ ಇದು ಸ್ವೀಕಾರ ಮಾಡಿದೆ ಅನ್ನೋದು ಬೆಳಗಿನಿಂದ ನಡೆಯುವಂಥ ಸಭೆಯಲ್ಲಿ ಸಾಬೀತಾಗಿರುವಂಥ ಅಂಶ. ಹಾಗಾಗಿ ಎಂದಿದ್ರೂ ಕೂಡ ಸತ್ಯಕ್ಕೆ ಜಯ ಆಗಲೇಬೇಕು. ಯಾವತ್ತೂ ಕೂಡ ಸುಳ್ಳು ಸುಳ್ಳು ಮತ್ತು ಸತ್ಯದ ಬಗ್ಗೆ ಒಂದು ಮಾತಿದೆ, ಸತ್ಯ ಹೊಸಲು ದಾಟೋದ್ರೊಳಗೆ ಸುಳ್ಳು ಊರೆಲ್ಲ ತಿರ್ಕೊಂಡು ಬಂದಿತ್ತು ಅಂತಕ್ಕಂಥ ಒಂದು ಮಾತನ್ನು ಅನು ಒಂದು ಅನುಭವದ ಮಾತಿದೆ. ಹಾಗಾಗಿ ಸತ್ಯ ಈಗ ತಾನೇ ಹೊಸಲು ದಾಟ್ಲಿಕ್ಕೆ ಪ್ರಾರಂಭ ಮಾಡಿದೆ, ಆದರೆ ಸುಳ್ಳು ಬರೇ ಊರಷ್ಟೇ ಅಲ್ಲ, ಎಲ್ಲ ಕಡೆ ರಾಜ್ಯನೇ ಸುತ್ತಕೊಂಡು ಬಂದಿದೆ. ಆ ಕಾರಣಕ್ಕೋಸ್ಕರ ಸತ್ಯ ಒಂದು ಸರ್ತಿ ಹೊಸಲು ದಾಟ್ತು ಅಂತೇಳಿ ಅಂದರೆ ಸುಳ್ಳು ಪ್ರಪಂಚನೇ ಸುತ್ತಿ ಬಂದಿದ್ರು ಕೂಡ ಸುಳ್ಳು ಸುಳ್ಳೇ ಆಗ್ತದೆ, ಸತ್ಯ ಸತ್ಯವೇ ಆಗ್ತದೆ. ಹಾಗಾಗಿ ಸತ್ಯವನ್ನು ಸಾಬೀತು ಮಾಡಬೇಕಾಗಿರತಕ್ಕಂಥ ಅವಶ್ಯಕತೆ ಇಲ್ಲ. ಮಹಾತ್ಮ ಗಾಂಧೀಜಿಯವರು ಆತ್ಮಸಾಕ್ಷಿಯ ನ್ಯಾಯಾಲಯದ ಬಗ್ಗೆ ಮಾತಾಡಿದರು, ಆದರೆ ಅದ್ರ ಜೊತೆಗೆ ಇನ್ನೊಂದು ನ್ಯಾಯಾಲಯವೂ ಇದೆ, ಮೇಲಿರ್ತಕ್ಕಂಥವನೊಬ್ಬ ಇದ್ದೇ ಇದ್ದಾನೆ, ಅವನಿಗೆ ಯಾರನ್ನ ಬೇಕಾದರೂ ಯಾಮಾರಿಸ್ಬೋದು, ಆದರೆ ಆ ಮೇಲಿರ್ತಕ್ಕಂಥವನು ಯಾಮಾರಿಸ್ಲಿಕ್ಕೆ ಸಾಧ್ಯ. ಅಲ್ಲಿ ಲೆಕ್ಕಾಚಾರನೇ ಬೇರೆ ಇರ್ತದೆ, ಈ ಪ್ರಪಂಚದ ಲೌಕಿಕ ಪ್ರಪಂಚದ ಲೆಕ್ಕಾಚಾರವೇ ಬೇರೆ ಇರ್ತದೆ. ಆ ಪ್ರ ಮೇಲಿರ್ತಕ್ಕಂಥ ಲೆಕ್ಕಾಚಾರದಲ್ಲಿ veerendraheggade ಪಾಸಾಗಿದ್ದಾರೆ, darmasthalನೂ ಕೂಡ ಪಾಸಾಗಿದೆ, ಅದರ ಅಂಗಸಂಸ್ಥೆಗಳು ಕೂಡ ಪಾಸಾಗಿದ್ದಾವೆ. ಆದರೆ ಅದನ್ನು ಜಾಹೀರು ಮಾಡಬೇಕಾಗಿರ್ತಕ್ಕಂಥ ಅಷ್ಟೇ ಕೆಲಸ ಉಳಿದಿರತಕ್ಕಂಥದ್ದು. ಹಾಗಾಗಿ ಬೆಳಗಿನಿಂದ ಸಂಜೆವರೆಗೆ ಇಲ್ಲಿ ಯಾರ್ಯಾರು ಭಾಗವಹಿಸಿದ್ದೀರಿ, ಸಲಹೆಗಳನ್ನು ಕೊಟ್ಟಿದ್ದೀರಿ, ಅಭಿಪ್ರಾಯಗಳನ್ನ ಹೇಳಿದ್ದೀರಿ, ಅನುಭವಗಳನ್ನ ಹಂಚಿಕೊಂಡಿದ್ದೀರಿ, ಇದನ್ನು ಗಟ್ಟಿಯಾಗಿ ಬರೇ ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲ, ಎಲ್ಲಿ ನಮ್ಮ ಕಾರ್ಯಕ್ಷೇತ್ರ ಇದೋ ಆ ಕಾರ್ಯಕ್ಷೇತ್ರದಲ್ಲಿ ಎಲ್ಲ ಕಡೆಗೆ ಹೇಳುವಂಥ ಕೆಲಸವನ್ನು ನಾವು ಮಾಡಿದರೆ ಅದೊಂದು ಈ ಸಂದರ್ಭಕ್ಕೆ ನಾವು ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ನಿರ್ವಹಿಸಿದಾಗ ಆಗ್ತದೆ. ಆ ಕೆಲಸದಲ್ಲಿ ಇಲ್ಲಿಯ ಒಬ್ಬ ಹಳೆಯ ವಿದ್ಯಾರ್ಥಿಯಾಗಿ ಮತ್ತು ಆ ಕ್ಷೇತ್ರದ ಜ ಅಭಿವೃದ್ಧಿ ಕೆಲಸಗಳ ಅನುಭವಿಗಳು ನಾವು ಆಗಿರೋ ಕಾರಣಕ್ಕೋಸ್ಕರ ಮತ್ತು ನಮ್ಮ ಭಾಗದ ಎಲ್ಲ ಜನರ ಕ್ಷೇಮವನ್ನು darmasthala Manjunatha ಕಾಪಾಡ್ತಾ ಇರುವಂಥ ಕಾರಣಕ್ಕೋಸ್ಕರ ನಾವು ಈ ನಿಟ್ಟಿನಲ್ಲಿ ನಮ್ಮದು ಕೂಡ ಒಂದು ಹೆಜ್ಜೆ ನಿಮ್ಮೊಟ್ಟಿಗೆ ಸೇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.